ದೈ ನಿಲಿಕೆ ಪಚ್ಚದ ಸಿರಿಯೇ, ಮರ ನಿಲಿಕೆ ಪಕ್ಕಿದ ಸೊರನೆ. ದೈ ನಿಲಿಕೆ ಪಚ್ಚದ ಸಿರಿಯೇ, ಮರ ನಿಲಿಕೆ ಪಕ್ಕಿದ ಸೊರನೆ. ಊರೊರ್ಮೆ ಬೆನ್ನಿದ ಪರ್ಬ ತೂಲೆಣ್ಣ ಒರ ತೂಲೆಣ್ಣ. ಊರೊರ್ಮೆ ಬೆನ್ನಿದ ಪರ್ಬ ತೂಲೆಣ್ಣ ಒರ ತೂಲೆಣ್ಣ. ಮೈ ನಿಲಿಕೆ ಬೇಲೆನೆ ಬೆಲ್ದು, ಮೈ ನಿಲಿಕೆ ಮೈ ನಿಲಿಕೆ ಬೇಲೆನೆ ಬೆಲ್ದು, ಕೈ ನಿಲಿಕೆ ನುಪ್ಪುನು ಉಲ್ದು, ಕೈ ನಿಲಿಕೆ ನುಪ್ಪುನು ಉಲ್ದು. ಮೈ ನಿಲಿಕೆ ಬೇಲೆನೆ ಬೆಲ್ದು, ಕೈ ನಿಲಿಕೆ ನುಪ್ಪುನು ಉಲ್ದು. ಬದುಕು ನಾ ಬಡವನ ಬದುಕು ಮೇಲಣ್ಣ ಹೊರತೂಲೆಣ್ಣ. ಬದುಕು ಮೇಲಣ್ಣ ಹೊರತೂಲೆಣ್ಣ. ಬದುಕು ಮೇಲಣ್ಣ ಹೊರತೂಲೆಣ್ಣ.
ಸ್ವಾಮಿ ದೇವರೇ
ಈರೇ ಕಾಪುಲೆ ಅಮ್ಮೆರೆ
ಬಾಲೆ ನರಮ್ಮನ್ಯಾಗ ನಾಲ್ ನಮೂನೆದ ತಾರೆ ಉಂಡು.
ಎಂಚ ಮೇರೆ
ಒಂಜಿ ಪರತಂತ್ರ ತಾರೆ, ಬುಕಂಜಿ ಕುತಂತ್ರ ತಾರೆ, ಬುಕಂಜಿ ಅತಂತ್ರ ತಾರೆ, ನನಂಜಿ ಸ್ವತಂತ್ರ ತಾರೆ.
ಆ ಆ ಆ ಅಂದು
ನೆಟ್ ಪರತಂತ್ರ ತಾರೆ.
ಹ್ಮ್ ಓ
ಓ ಅಂದ ಅಂದ್ ಕೇನ್ನ ರಾಶಿಡ್ ಹಾ ಅನ್ನಂದ ಅವು ಅಂಚೇನೆ ಅಂಚೇನೆ ಪನ್ಪುಡು.
ಹ್ಮ್ ಅಂದ ಅಂದ ಆ
ಅತ್ತ ಅಂದ್ ಪನ್ಪುನ ರಾಶಿಗೆ ಬೋದು ಆ ತತ್ತ ತತ್ತ ಅವು ಅತ್ತ ತತ್ತ
ಹ್ಮ್ ಬುಕ್ಕೋರಿ ಪನ್ನೆಕ ಅಂದ ಅತ್ತಂತಾರೆ ಅಡ ಅವನು. ಹ್ಮ್ ಅಂದೆ ಆ ಎಂಚ
ಆ ಅವು ಪರತಂತ್ರ ತಾರೆ. ನನೊಂಜಿ ಕುತಂತ್ರ ತಾರೆ. ಅವು ಎಂಚ ಬೊಕ್ಕರಿ ಲಗಡಿ ಪೋಂಡಲ್ಲ ತೊಂದರೆ ಅಜ್ಜಿ.
ಹ್ಮ್
ಆ ಯಾನೊಂಜಿ ಎಡ್ಡ ಅಂಡ ಯಾವು ಒಂದು ಕುತಂತ್ರ ತಾರೆ.
ಹ್ಮ್ ಎದುರುಡ್ದು ಬಾರಿ ಎಡ್ಡೆ ಎತ್ತದ ಅಂಚು ಆಯಿ ಪೋಯ್ ಬೆಟ್ಟಿಗೆ ಲಗಡಿ ತೆಪ್ಪು ನಿಂಚಂದ ಆಲೋಚನೆ ಆಯ್ತು ಅಂದ್ ಆ ಹ್ಮ್ ಹ್ಮ್ ಹ್ಮ್
ಬಿಸತಿ ಪಾಡ್ನವು. ನನೊಂಜಿ ಸ್ವತಂತ್ರ ತಾರೆ. ಈ ಪಣ್ಣೆಲ್ಲ ಕೇಣ್ಣು, ಯಾನ್ ಪಣ್ಣೆಲ್ಲ ಕೇಣ್ಣು, ಬೊಕ್ಕರಿ ಪಣ್ಣೆಲ್ಲ ಕೇಣ್ಣು, ನಮ್ಮ ಮನಸ್ಸುಗೂ ಅವು ತೋಜುಂಡು ಅವು ಸ್ವತಂತ್ರ ತಾರೆ.
ಐನು ಮಾಲ್ ತೊಂಪೋಪು. ಹ್ಮ್
ಇನ್ನು ಮೂಜಾಂಡಲ ಅವು ನನೊಂಜುಂಡು ಅತಂತ್ರ ತಾರೆ.
ಆ ಓವು ಆ ಹಾ
ಅವು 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 ರಾಜಕೀಯದಕ್ಕಲ್ಲ. ಅವು ಅತಂತ್ರ ಬಂಡ ಐಕ್ ನಿಗಾಂಟಿಜ್ಜಿ ಹೋಯ್ತು ಲಾಭ ಆಪುಂಡು ಐಕ್ ಬೋಪುಂಡು
ಅಂದು ಆ ಕಡೇಕ್ ದುಡ್ಡು ಮಲ್ಪೆರೆ ಬಡ್ದು ಅಮ್ಮೇರೇನೆ ಬೇತೆ ಅಂದ್ ಬೋಡಲ್ಲ ಪನ್ನೀರ ತರಿ ಆ ತಾರೆ ಅತ್ತೆ
ತಯಾರುಳ್ಳೇರು. ಆಂಡ ನಮ್ಮ ಅಂಚತ್ತು ನಮ್ಮ ಜೀವನ ಎಂಚ ಪಣಿಗೆ ಕಾಂಡ ಲಕ್ಕಂಡು ನೆಸರ ದೇವರು ಉದಿಪು ನಡೆದು ತುಂಬು ಲಕ್ಕದು ಈ ಪ್ರಾಯಡ್ಲ ಎಡೇನೆ ಬೆಗರಿ ಜಪಡಾದು ಬೆಂದದು ಕೈಕಾರನ್ನು ಎಡ್ಡ ಪೊಡಿ ಮಲ್ತದು ಮಣ್ಣಡು ಐಕೆ ತೆರಿನಾಕುಲು ಪಂತಿನಿ ಪೊನ್ನನೊಟ್ಟುಗು ಪೊರ್ಮುನತ್ತು ಮಣ್ಣಡ ಪೊರ್ಂಬೋಡು.
ಎಂತ ಅಂದು ಆ ಆ ಹ್ಮ್ ಹ್ಮ್ ದನಂದೆ ನೇಯ್ಚೋನಿ ನೇಯ್ಚೋರು.
ಆ ಆಯ್ ಉನ್ಪುತೀನಿ ವೇಂದು
ಹ್ಮ್ ಆಯ್ತಾ ಆಯ್ತಾ ಅರ್ಥದಾದ ನೇಯ್ಚೋನು ನೇಯ್ಚೋರು ಬಂಡ ಬೆಂದು ಬೆಂದು ನಾಗಿ ನೆಯ್ತೊಂಡು ಪೂಂದು ಆ ದಯಂಡೇರೆ
ಏರೇ ಗೊತ್ತು ಮಾರಯ್ಯನ್ ನೆತ್ತ ಉನ್ಪು ದಾಯ ಬಂಡೇರು ನಮ್ಮ ಈತನೆಟ್ಟ ಬದುಕದ ನಂಚ ಎಲ್ಲದ ಮಂಡೇಚ ಉಂಡ
ಅಂದು ಏರೇ ಗೊತ್ತು ಎಲ್ಲ ದಾನೆ ಅಪ್ಪನೊಂದು
ಕೋಡೆ ಎಂಚ ಇತ್ತನಿಂದ ಏರೇ ಗೊತ್ತುಂಡು.
ಕೋಡೆ ಈ ತೋರ್ತು ಸುರು ಆದಿಜ್ಜಾಂಡು
ಇನಿತ್ತ ಮಾತ್ರ ನಮ್ಮ ಕಾಂಡ
ಬಕ ನಮ್ಮ ಏನಿತ್ತು ಲೆಬಲ್ಪುಗುಲಕ್ಕದು ಇದು ಹೊರ್ತುಗು ಸುರು ಮಾಲ್ತದ ಪಾತೇರೇನು.
ಶುರು ಮಲ್ತದ ಆಂಡ್ ನಿಷ್ಠೆಡ್
ನಿಷ್ಠೆ. ನಿಷ್ಠೆ.
ಅಂದು ಹ್ಮ್
ಅಂಚ ಒಂಜಿ ಪೊರ್ಲುಡೆ ಬಯ್ಯ ಮುಟ್ಟ ಬೆಂದುದು ಬಯ್ಯಾನಗ ಒಂಜಿ ತಕನ ಯಾನ್ ಪರ್ದು ಬಂಜರ ರಡ್ಡು ಉಂಡುದು ಜಪ್ಪುಣು.
ಅಂದೆ ಅಂದೆ ಆ ಅಂದೆ
ಉಂದು ನಮ್ಮ ಏಪಳದ ಕರ್ತವ್ಯ.
ಅಂದ ಮೇರೆ ಆ ತೆರಿನಾಕ್ಲು ಸುಮಾರು ಬಂದು ತೆರೀರ ಅಪಗ ಅಪಗ ತೆರಿನಾಕ್ಲು ತೆರಿನಾಕ್ಲು ಅಂದು ಏನ್ ಸತ್ಯ ಪನೋಡಿ ಎಂಕ್ ಈ ಬಾಕಿ ಏರು ಪಾತೆರ್ನಗಳ ಮಂಡೆ ಚಾಪುಜಿ ಎಂಕ್ ಒರೊರು ಈರು ಪಾತೆರ್ನಗನೇ ತರೆ ಚಾಪು.
ದಾನೆ ಪನ್ಪ ತೆರಿನಕುಲು ಪಣ್ಣ ಪಾತೆರಕೆಂದು ತೆರಿನಕುಲು ಪನ್ನೆನು ಅಂತ ನಮ್ ದಾನೆ
ಒಂಜಿ ಅಮ್ಮೆ ಮಗೆ ಅಂದ ನಮ್ಮ ಈರೊಂಜಿ ñಕ್ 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 ಏತು ಪೊರ್ತುಗಳ ಪಾತೆರ್ ಯಾನು ಪುಟ್ಟುದು ಈತು ಮಲ್ಲಾತೆ ಎಂಕ ಬೇಳೆ ಆಲ್ತ ಹಿಡ್ದೆಚ್ಚಿ ಈ ಜನ ಪಾತೆರು
ಅಂದು ಆ
ಅದ
ñಕ್ ñಕ್ ಪಾತೆರಂದ ಎಪ್ಪುನೆ ಅಗತ್ಯದ ಒಂಜಿಲದ್ದಿ ದಾನೆ ಮೇರೆ
ನಮ್ ಬಾಲೆ ಎನ್ನ ಪ್ರಾಯೋಗನಗ ಈಲ ಪಾತೆರ್ಬ ಮಗ
ತೀರ್ನ ಪ್ರಾಯೋಗನಗೆ ಯಾನು ಒರಿಪೆನೆಂದೇ ನಿಗಂಟದ್ದಿ
ದಾಯ ಎಂಕುಲು ಯಾನ್ ಪಾತೆರ್ನತ್ತು ಒಂದು ಪಾತೆರ್ಪವನು ಪ್ರಾಯ ಅನುಭವ ಜೀವನದ ಅನುಭವಲೇನ್ ಪನ್ಪುನು.
ಬೊಕ ಹ್ಮ್ ಒಂದಂದು ಹ್ಮ್
ಅಷ್ಟಕಷ್ಟ ಪ್ರಭಾವೇಣ ಶಿಲಾಭವತಿ ಶಂಕರ
ನಾ ಸ್ತ್ರೀ ಸ್ವಾತಂತ್ರ್ಯ ಮರತಿ
ಚೆಕ್ ಮರ್ಲ ಸಂಸ್ಕೃತ ಯಾನ
ತಿಕ್ಲ ಸಂಸ್ಕೃತಿ ಕುಟುಂಬ
ಒಟ್ಟು ಬಾಯಿ ಗೊತ್ತನ ಬಾತೇರ್ನಿಯ ಜನ.
ಯಾನ ಎಡ್ಡ ವಿಷಯ ಪಂಡ್ರವೋಯ್ನ ಐ ಸೈತ್ಯ ನಡುಟು ಬೋಡು.
ಆತ
ಅರ್ಚಕಷ್ಟ ಪ್ರಭಾವೇಣ ಶಿಲಾಭವತಿ ಶಂಕರ ದಾದಾವು ಕಲ್ಲು ಊರುಡು ಸಾವಿರೆಪ್ಪುಂಡು.
ಹಾ ಗೊತ್ತಜ್ಜಿ. ಹ್ಮ್ ಹ್ಮ್
ಆ ಒಂಜಿ ಮೂರ್ತಿನಿ ಭಟ್ರು ಪೂಜೆ ಮಲ್ತನ ಮೂರ್ತಿನ ಮಾತ್ರ ಅಂದ ಒಂದು ಈಶ್ವರೇ ಒಂದು ವಿಷ್ಣು ಒಂದು ದೇಯಿ ದಾಯವನ್ ಪೇರು ಅಪಗನ್ನಂದ ಆ ಕಲ್ಲಿಗೆ ಯೋಗ್ಯತೆ ಇಪ್ಪುನತ್ತು ಪೂಜೆ ಮಲ್ಪುನಂಚಿತ್ನ ಭಟ್ರು ಆ ಮೂರ್ತಿಗೊಂಜಿ ರೂಪಕಾಲ ಕೊರ್ಪುನು.
ಹ್ಮ್ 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 ದೇವನ್ ಪೇರು ಅತ್ತ ಅನ್ನ
ಅಂಚೆನೆ ನರಮನೆನ ಜೀವನಲ ಪುಟ್ಟನಾಗ ಮಾತಲ ಒಂಜೆ ಪುರಿತಲಕ ಬರ್ಪುಣ್ಣೆ ಪೋನಗಲಂಚೆನೆ ಮಾತೆಲ್ಲ ರಾಶಿ ಬಾರ್ದು ಪೊತ್ತಾ ಉಣ್ಣೆ.
ಅಂದು ಹ್ಮ್ ಹ್ಮ್ ಜನ್ಮನೇ ಜಾಯತೆ ಜಂತು
ಆ ಕರ್ಮಣೇ ಜಾಯತೆ
ಆಯ್ನ ಆಣಿಯೇ ಪಂತೆ ಸಂತು
ಅಯ್ಯೋ ದೇವ.
ಏರಿಯಾ ಸಂತ
ಆಯ್ ಪ್ರಾಸ
ಸತ್ತು I ಬರೇನೇ ಬುಕ್ಕ
ಸಂತತ್ತವು ಅವು ಹಿರಿಯಾಕ್ಲು ಪಂತನಿ ಏರ್ಲಾಡ್ ಏರ್ನ ಎಂಕ್ಲ ಏರೇ ಗೊತ್ತು ಮರೆ ದಾಯ ಪಂಡೇರಿ ನರಮನೆ ಅಂಚೆನೆ ಅಂಚತ್ ಮರೆ ಆಯಾಯ ಮಲ್ಪುಣ ಬೇಲೆಡು ಆಯ ಮಲ್ಪುಣ ಉದ್ಯೋಗಡು ಆಯನ ಆಯನ ಯೋಗ್ಯತೆ ಅಂದು ಗೊತ್ತಾಪುನು.
ಏರೇ ಗೊತ್ತು ಗೊತ್ತಿಜ್ಜ ದಾಯ ಗೊತ್ತಿಜ್ಜಿ ಪುರುಸೋತಿತ್ತನಿ ಪುರುಸೋತಿತ್ತನಿಟ್ಟು ಪಂಡೇರು ಬೊಕ ಹ್ಮ್ ಹ್ಮ್ ಇಂದೇ ಅಮ್ಮೇರೆ ಇರ್ ಏಪ ತುಂಡಲ ಪಂಡ ಆ ಅಂಚ ಪಂಡೆ ಎಂಚ ಪಂಡೆ ಅಂಚ ಮಲ್ಪೋಡು ಇಂಚ ಮಲ್ಪೋಡು ಯಾನ್ ಇರುಡಂಜಿ ಕೇನೋಡ ಯಾನ್ ಪಣ್ಣೊಟ್ಟಿಗೆ ಇರಗಿತ್ತೆ ಕುಸಾಲನ್ ತೋಜು ಪುರುಸೋತುತ್ತನೆ ಪಣ್ಣೆ ಮಣ್ಣಗಿರಿಗೆ ಬೆಚ್ಚ ಆಯ್ಜ ನಿಜವಾದಲ ಇಂದು ಮಾತ ಬರೆದು ಬರ್ದಿನ ಏರು ಪುರುಸೋತುತ್ತನೇನಿ ನಮ್ಮ ಇಕ್ಕತ್ತೆ ಪುರುಸೋತುಂಡ ನಮ್ಮ ಬರೇರು ದಾಯ ಪೋತುಜ ನಂಕ್ ಇಲ್ಲಲಿ ಎಂಚಿನ ಪೊರ್ತುಗನಗ ನಿಂಗುನೆಂದೇ ಅವು ಮಂಡೆ ಚೊಂಡು ಬೊಕ ಐಕ್ ಬೊಕ ಏಪಲ್ಲ ಪುಸ್ತಕದ ಬದನೆ ಕಜಿ ಪುಗಾಪುಂಡ ಚಿತ್ರೋಡು ಮಾತ್ರ ತುಯ್ಯರೆ ಪೊರುಳು ಅಂಚದ ಪುನ ಬುಕೋರಿ ಪಣ್ಣೆನು ಮಾತೇರ್ನ ನಮ್ಮ ದೆತೊಂಡ್ರೆ ಬಲ್ಲಿಂದತ್ತಿ ದೆತೊಂಡೈನೇ ದೆತೊನುಡು
ಆ ಆ ಇಜ್ಜಿ ಅಂದು ಏರು ಇಜ್ಜಿ ದಾಯ ಪೋತಿಯ ಅತ್ತ ಆ ಆ ಆಪುಜಿ ಮಗ ಅಂದು ಆ ಒವು ಬೋರ್ಡು ಐನು ಮಾತ್ರ ದೆತ ನೋಡು.
ಅತ್ತ
ಧರ್ಮ ತಿಕ್ಕುನೊಂದು ಒಟ್ರಾಸಿ ತಿಕ್ಕಿನೇನ್ ಪೂರ ದೆತೊಂಡ್ರೆ ಬಲ್ಲಿ ಬಂಜಾಲಾಪುನು
ದೆತೊಂಡ್ರೆ ಬಲ್ಲಿ ಆ ಬಂಜಾಲಪುನತ್ತು ಕಡೆ ಕಣ ಜುವ ಇಂಚಾಪುಂಡು
ಏ ಓದ್ಬೋದು ಎನ್ನ ರಾಶಿ ಬತ್ತನ ಜಾಗೃತೆ.
ಅಂಚ ಆಮೇಲೆ
ಬಾಲೆ ಬಾಲೆ
ಬಾಲಿ
ಪಾಪ ಹಾ ಅಮ್ಮೇರಿ ಅಮ್ಮೇರಿ
ಎನ್ನ ಬಾಲೆ ಆ ಆ
ಪಂಡಲ್ಲ ಪಂಡಲ್ಲ.
ಎಂಕ್ಲ ಪಂಡ ಎಂಚ ಗೊತ್ತುಂಡೆ ಎಂಕ್ಲ ಅಮ್ಮೆ ಮಗಲ ಕೆಜ್ಜವು ಅವು ಒಂಜಿ ಎಂಕ್ಲ ಒಂಜಿ ದೋಸ್ತಿನಾಕ್ಲ ಲೆಕ್ಕ
ಹಾ ಬುಕ
ಈ ದರಿನಾಕುಲು ದಾಣ ಅಂತೇರು
ನಾನಗೆ
ತೆರಿನಾಕ್ಲಿ ಏತ್ಲ ಬಂತೆ ತೆರಿ ದರಿನಾಕ್ಲು
ಅಂಚತ್ತಿ
ನಿನ್ನ ಅಮ್ಮಿ ತಾಳ ಬರ್ಲೇಡು ಮಿನಿ ಅರ್ಥ ಬರ್ರು ಹೆಚ್ಚಿನ ಕತೆ.
ಅಂಚತ್ತು ಬೇರೆ ಜೋಕುಲು ಪ್ರಾಯಗ ಬತ್ತಿ ಬೊಕ್ಕ ಜೋಕುಲೇನಿ ಅಪ್ಪಲ್ಲ ಜೋಕುಲ್ ಲೆಕ್ಕ ತೋರ ಬಲ್ಲಿ
ಹ್ಮ್
ಒಕ
ಜೋಕುಲೇನಿ ಜವನಿ ರಾಯ್ ಬೊಕ್ಕ ಜೋಕುಲೇನ ಒಂಜಿ ಮಿತ್ರರ್ ಲೆಕ್ಕ ತೂ
ಹ್ಮ್
ಹಾ
ಯಾನ್ ಅಂಚ ದಾಯ ಪಂಡ ಜೋ ಆ ಬಾಲ್ಯದೊಲು ಈ ಪೊಕ್ಕಡೆ ಏನಡ ಪಾತಾರ್ ಪಾವನಲ ಅಯ್ಯ ಮರೆ ಮಿತ್ರನೆಂದು ಅವು ಇಪ್ಪಾಡು ಅವೇ ಯಾನ್ ಐನೇ ಪನ್ನಿ ಐನ್ ಬುಡ್ಪಾದ್ ಪನ್ನಿ ಆಂಡ ಅಂಚ ಯಾನ ಆಯನ ಮಿತ್ರ ಲೆಕ್ಕ ನೀವು ಮಲ್ಪುಣು ಒಟ್ಟಿಗೆ ಆ ಬರ್ಬುಡು
ಹ್ಮ್ ಬಾಲ್ಯದೊಳು ಬಾಲ್ಯದೊಳು ಮಿತ್ರನನ್ನು ಪುತ್ರನನ್ನು ಮಿತ್ರನೆಂದೆನಿಸು. ಆ ಆ ಅಂಚ ಎಂಕ್ಲ ಒಟ್ಟು ಗತ್ತ ಒಂಜಿ ಕುಪ್ಪಿ ತಂದು ರಡ್ಡು ಜನ ಪಾಲು ಅಂತ
ಎಂಚಿನ ಮರ್ದದ.
ದಾಯ ಪಂಡ ನಮ್ಮ ಬೊಡ್ಚಣ್ಣೇನು ಎಲ್ಲ ಜೋಕುಲು ರೀತ ಎಲ್ಲ ಏರ್ಲ ಪನ್ಪೆ ನಡ ಬರ್ತದೆ
ಹ್ಮ್ ಹ್ಮ್
ಹ್ಮ್
ಇಂದೇ ಈರ್ನ ಮಗೆ ಪರ್ಪುನ ಅಭ್ಯಾಸ ಉಂಡಿ ಈರ್ನ ಮಗೆ ಜುಗರಿಗೊಬ್ಬನ ಅಭ್ಯಾಸ ಉಂಡು
ಹಾ
ಅಭ್ಯಾಸ ಉಂಡು ಉಂಡು.
ಈರ್ನ ಮಗಕ್ಕೆ ಪೊನ್ನ ಮರಲುಂಡು ಪನ್ನಗ ಎಂಕ ಬೇಜಾರಾರಂಡು ಅಂಚ ಮಲ್ಪರ ಬಲ್ಲಿ
ಐಕ್
ಆ
ಎನ್ನ ಮಗೆ ಎಂಚಿನ ದುರಭ್ಯಾಸ ಮಲ್ಪೆಂಡ್ಲ ಎನ್ನ ಒಟ್ಟಿಗೆ ಒಟ್ಟಿಗೆ
ಒಟ್ಟುಗೆ ಒಟ್ಟುಗೆ ಎಂಕ್ಲ
ಹಾ
ಒಟ್ಟಿಗೆ ಒಟ್ಟಿಗೆ ಒಟ್ಟಿಗೆ
ತುಲಿತೆ ಗಂಗಾಸರ ಅರ್ಪುಲ್ಲ ಒಟ್ಟುಗೆ ಗೊಬ್ಬುಲ್ಲ ಒಟ್ಟುಗೆ ಐದು ಬುಕ್ಕ ಕೋರ್ದಾಟ ಗೊಬ್ಬುಲ್ಲ ಒಟ್ಟುಗು ಐಜಿ ಒಣಸು ಮಲ್ಪುಲ್ಲ ಒಟ್ಟುಗು ಜಪ್ಪುಲ್ಲ ಒಟ್ಟುಗು
ಮರ್ಲೆರ್ಲೆಕ್ಕ ಬಾತಾರ ಅಲ್ಲಿ ಹಾ
ಹಾ
ಒರ ಜೋರು ಗಲಾಟೆ ಅಂತ ಮೆಂಕ್ಲ
ಹ್ಮ್
ಅದ
ನೋತೊಂದು ಬರೋರ
ನೋಪಣ ಅವಸ್ಥೆ ಮಿನಿ ತುನ್ನಂದತ್ತಿ ತಾ ನಾಯಿಗೆ ಹಾಕ್ಲೆಕ್ಕ ಹಾಕುವೆ.
ಹಾ ತುಕ ತುಕೋರ ತುಕ ಅವು ಎಂಚ ನಾಯಿಗಾಗ್ಲ
ಓ ಬಟ್ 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 ಬರ್ಚಿ ಬಟ್ ಬರ್ಚಿ ಏಂಜಿ ನಾವು ಬಟ್ ಬರ್ಚಿ ಆಂದು ಅವು ದಾಯ ಗೊತ್ತುಂಡಿ ಎಂಕ ಆಡ ಮೋಕೆ ದಾಯಿ ಪಾಪ ಅಣ್ಣ ಬೇಜಾರ
ದಾಯಿ ಹಾ ಕುಡಿ ಆನ್ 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 ಹುಷಾರಿದ್ದಾಗಿ
ದೈತೆ ದೈತೆ ಬಂಜಿ ಸರಿಜ ಬಂಜಿ
ನಾ ನಾಲ್ಕು ವರ್ಷ ಇಪ್ಪಡಾಗ ಬೇರೆಗೆ ಬಂಜಿ ಸರಿಜಿ ದುಃಖ ಉರ್ಕರ್ನು
ಬಂಜಿ ಸರಿಜ ದೈತೆ ಮೋನೆ ಮತ್ತೊಂಜಿ ನಮೂನೆ ಆ ನಮೂನೆ
ನಾಲ್ಕು ವರ್ಷದಿಂಚ ತೀರುಜ ಹಾ
ಬ್ಯಾಗ ನಾಲ್ಕು ವರ್ಷ ಇಪ್ಪಡಾಗ ಬೇನಪ್ಪೆ ನಾಳೆ ಎನ್ನ ಬಿಡೈತಿ
ಅಂಚದ ತೀರಿನ್ ಕಮ್ಮೆರೈನೆ
ಇಚ್ಚಿನೆ ಪಾತ್ಯ
ಅವೇನೆ ಪನ್ನಿ
ಬೊಕ ಇಜ್ಜಿನ ಬರಿತೆಲ್ಲದ ಒಟ್ಟಾರೆ ಪಾತೆರ್ನ ಸೀದೋಪೆನ್ ಬೊಕ
ಸುರು ಟೈನ್ ಅಪ್ಪೆ ಆಯ್ಬುಕ್ಕ ಬಿಡಿದ್ದು.
ಅಂಚ ಅತ್ತಮೆ ಬಲ ಇದೆ
ಬೊಕ ಮೇನಪ್ಪ ಎಣ್ಣ ಬುಡಿಯದಿಂದ ಅಂಚನೆ ತೀರ ಕಮ್ಮಿ ಐನೆ ಬೊಕ ಈರೆಂಜಿನ ಒಟ್ಟಾರೆ ಪಾತೆರ್ನು
ಅಂದ ಮಾರಾಯ ಯಾನ್ ಮದಿಮೆ ಆಯ್ ಬೊಕ್ಕ ಇಂಬೆ ಎಂಕ ಪುಟ್ಟಿ ಇಂಬೆ ಪುಟ್ಟುದು ಈ ಬಾಲೆಗೆ ನಾಲ್ಕು ವರ್ಷ ಇಪ್ಪಣಾಗ ಆಲಿಗೆ ನನ್ನ ಬುಡ್ದು ಈ ಲೋಕನ ಬುಡ್ದು ಆ ಲೋಕ ತೆರಿಯಲು
ಹ್ಮ್
ಹಾ
ಇಹಲೋಕ ತ್ಯಜಿಸೇರಿ ಎನ್ನಪ್ಪೆ
ಈ ಲೋಕ ತಜಿ ಸಾಯಿನತ್ತ ತ್ಯಜಿ ಸಾಯಿನ ತೊಜಿ ಸಾಯಿನತ್ಯ ತ್ಯಜಿ ಸಾಯಿನ ಪೋಯ್ನಿ ಆ ಪೋಯ್ನಿ ಆ ಐಡ್ದು ಆ ಹಿಡ್ದು ಬೊಕ್ಕಂಡತ್ತಿ ಈ ಬಾಲೆಗೆ ಮಿತ್ತದಿಂಡ ಕಕ್ಕೆ ಕೊಡವು ತೀರ್ಥದಿಂಡ ಪಿಜಿನ ಕೊಡವು ಪನ್ಪ್ಲೆಕ ಯಾನ್ ಸಾಂಕದೆ ಅಪ್ಪೆ ಅಮ್ಮೆ ಈ ರಡ್ಡಲ ಯಾನೆ ಆತೆ ಆಗ ಬಂಗ ಬಂಡ ದಾನೆ ಅಂದಲ ತೊಜಿಪಾದೆ
ತ್ಯಜಿಸೇರಿ ತ್ಯಜಿಸೇರಿ ಹಾ ಪೋಯಿನಿ ಹಾ ನಾಲ್ ವರ್ಷ ಪೋಂಡು
ಹಾ
ಶ್ರೀಮಂತಿಕೆ ಬಂಡ ದಾನೆ ಅಂದಲ ತೊಜಿಪಾದೆ ಅಂಚಾದ ಎನ್ನ ಮಗೇನು ಪನಿಯರ್ ಎಂಕಿ ಎಮ್ಮೆ ದಾದ ಗೊತ್ತುಂಡಿ ಆಯ್ ಓಲು ಪೋನ್ಲ ಕಂಡೈ ಕಳು ಪನಾಯ್ ಬೆಂದದು ತಿನ್ನುವೆ
ಹ್ಮ್ ಹಾ ಆತ ಹಾ
ಆ
ಆತ
ಅವು ಪಾಪದಾಯನ ಮಗೆ
ಐಕ್ಯತೆ ತೆರಿನಕಲು ಬನ್ನೆ ಐಕ್ಯ ತೆರಿನಕಲು ಬನ್ನೆ
ಅವಳ ಪಣ ಅಂದ ದೆಪ್ಪಿ
ಎಂಚ
ಕಕ್ಕಂಡ ಮೋನೆ ಕಳವು ಪರೆಂಡ ತೋಪಿ ಚಿಟ್ಟು ತಿನ್ನು
ಆಯ್ಕೆ
ಎಂಕ್ ಹೊರ ಮೇನ ಅನುಮಾನ ಆಪುಣ ಮಾರಿ ಯಾನು ಸಂಸ್ಕೃತನೇ ಪಾತೇರ್ ನಾಯಿ ಮಲಯಾಳಿಡೇ ಪಾತೇರ್ ಏರ್ನ ಮಗೆ
ಇತ್ತಿನಂಶ ಏನನ್ನ ಅಲ್ಪ ಮಂಜೇಶ್ವರಡ್ಗೆತ್ತ ಅಪ್ಪೆ ಪೆದ್ದನೆ ಬಾಳೆ ಮೀನು ಪಗಾರ್ದು
ಆ ಅಲ್ಲ ಬಾಳೆ ಬಗಾರ್ದ ಮರ್ಲ ನಿಕ್ ಅಂಚದಾಲ ಆದಿಪ್ಪಂದು ಅವು ಸಯ್ಯಾಡು ಹೆಂಗ್ ಬಾಳೆ ಸಯ್ಯಾಡು ಅತ್ಯ ವಿಷಯ ಸಯ್ಯಾಡು ಎಂಕುಲು ಇತ್ತ ಪಿದರ್ನ ದೂರ ಗೊತ್ತುಂಡಿ ಎಂಕ್ಲೆಗ್ ಉಂದೇ ಬೇಲೆ ಎಂಕ್ಲೆಗ್ ಇಂಚಿನ ಅಂದ ನಿಗಂಟಿಜ್ಜಿ
ಸೈ ಓ ಬಾಳೆ
ಅಂತ
ಕಾಂಡೆ ಲಕ್ಕದು ಇಡೆ ಬತ್ತಿ ಬೊಕ್ಕ ನಿಗಂಟು ಎಂಕಲ್ನ ಇನಿತ್ತ ಓ ಉಂದು ಪಂಡ ಬೇಲೆ ಒಲ್ಲ ತೋಟ
ಅಂದಪ್ಪ.
ಎಂಕಲ್ನ ಅವು ಎಂಚ ಗೊತ್ತುಂಡೆ ಯಾನ್ಲ ಅಮ್ಮೇರ್ಲ ಒಟ್ಟುಗು ಪೋಪುಂಡು ಎಂಕ್ಲೈತ ಒಂಜಿ ಒಂಜಿ ದಿಕ್ಕಡು ವಯಸ್ಸುಂಡಣ್ಣ ಒಂಜಿ ತೋಟ ಮಾತ ವಯಸ್ಸುಂಡ ಆಯ್ತಾ ಪೂರ್ತಿ ಬೇಲೆ ಆಯ್ನ ಮಾತ ಎಂಕ್ಲ ಪಜಿರಿ ದೆಪ್ಪು ಹಿಡ್ದು ಶುರು ಮಾಲ್ತನ ಬಜ್ಜೈ ದೆಪ್ಪು ನಡೆ ಮುಟ್ಟಲ್ಲ ಎಂಕ್ಲ
ಬೇ ತೋಟಕ್ಕೆ ಹೋಪುಣ್ಣ ಪಜೀರಿಗೆ ಎತ್ತಾರ ಹಾ ಪೋಪುಂಡು ಹಾ ಹಾ ಹೇ ಹೇ
ಓ
ಅಂಚ ಕಂಡೇರೆತ್ತಿ ಬಜ್ಜೈ ದೆಪ್ಪುನೆ ಮರ್ದು ಬುಡ್ಪುನೆ ಮಾತ ಹೊರತ ಒಂಜಿ ತೋಟದ ಆಯ್ನ ಹಿಡ್ದು ಬುಕ್ಕ ಬೇತೆ ಹೊಲ್ಪೊಂಡು ನಾಡು ಹೋಪುನೆ
ಹಾ ಬಜ್ಜೆ ಇದೆತ್ತು ಅಕ್ಲೆ ಆ ಕಂಡೇರ ಮಾತ ಹಾ
ಸರಿ.
ಅಂಚ ಬುಕ್ಕ ಎಂಕ್ಲೆ ಲೆಪ್ಪುವೇರು ಅಕಲ ಅದೇ ಲೆಪ್ಪುವೇರು ಆಯ್ತು ಬುಕ್ಕ ಕೆಲ ದಿಕ್ಕಡ್ ಲೆಪ್ಪು ಕೆಲ ದಿಕ್ಕಡ್ ಲೆಪ್ಪುಜೇರು ಎಂಕ್ಲೇನ್ ಬುಕ್ಕ ಹೊರಲೆತ್ತಂಡ
ಲೆಪ್ಪೇರು ದಾಯ ಬಣ್ಣ ಎಂಕಲ್ನ ಕೈ ಬಾಯಿ ಎಡ್ಡಡು ನರಮಣಿ ವೇ ಒರಲೆತ್ತನ ಲೆಪ್ಪನ್ನವರೆಗೆ
ಲೆಪ್ಪೇರ ಲೆಪ್ಪೇರ ಲೆಪ್ಪೇರ
ಅಂಚ ಹೊರಲೆತ್ತಂಡ ಹೌದಣ್ಣ ಲೆಪ್ಪೇರ ಲೆಪ್ಪೇರ
ಲೆಪ್ಪೆರ ಬಂಡ ಆಯ್ ಒಂಚೂರು ಎದುರು ಕೋಪ ಅಂದ್ ಅಬ್ಬ ಆಯ್ಡಿತ್ತೇನ ಅವು ಆಯ್ ಕಟ್ಟದಿವನ್ನ ಕ್ರಮ ಇಜ್ಜಿ ಅಮ್ಮೆ ಅಂಡಲ ಆತೆ ಅವು ಮೂಂಕು ಹಾಕ್ಲೆಕ ಪನ್ಪುಣ್ಣೆ
ಅತ್ತ ಅಂದು
ಹೊರಲೆತ್ತಂಡ ಕೆಲ ಜನಕ್ಕೂ ಸಮ ಆಪುಜಿ
ಸಮ
ಅಂದ
ಸಮಗಟ್ಟ ಆಪುಜಿ ಅಂಚ ಪಂಡ ಕೆಲ ಜನ ಬೇಲೆ ಅಂಚನೆ ಪುಂಡತೆ ಅಂಚ ಅದು ಅವು ದಾಲ ಬೆರ್ಲಾಪುಜಿ ಬೊಕ ಮಾತೆರೆಗ್ಲ ಮಾತೆರ್ಲ ಸರಿ ಆವಡು ದಾಲೆ ಜೊತೆ
ಅಂದು ಇಪ್ಪು ಹ್ಮ್
ಸರಿಜಿ
ಬೊಕ
ಆಂಡ ಮಾತ್ರ ಬೇಲೆಡ್ ಮಾತ್ರ ಆಣಮಗಿ
ಆ
ಅಂದ
ಓಡೆ ಮುಟ್ಟ ಬಂಡ ಏ ಕೆಲವು ಕೊಟ್ಟು ದಾಯ ಲೆಪ್ಪು ಜೇರಿ ಆಯ್ ಪಂಡತ್ತೆ ಲೆಪ್ಪು ಜೇರಿ ದಾಯ ಲೆಪ್ಪು ಜೇರಿ ಇಂದೇ ಆಯ್ ಬೇಲೆ ಮಲ್ಪರ ಸುರು ಮಲ್ತನ ಉಂತ ಉನ್ನೆ ಇಜ್ಜಿಂದು ಓಡೆ ಮುಟ್ಟ ಮುರಣಿ ಅವು ಅಂಚೆನೆ ಅಂಡ ಕರ್ಣ ಸರ್ತಿ ಒಂಜಿ ಎಂಕ್ಲೆಗ್ ಒಂಜಿ ಗುವೆಲ್ ದೆಪ್ಪರ ಬಂಡೇರಿ ತೋಟದ ನಾಡು ಗುವೆಲ್ ದೆತ್ತೊಂದು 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 ಅಂಬೆ ಪೋಯಿನತಿ ಪೋಯಿನ ಅಡಿ ಅಡಿಗೆ ಪೋದು ಅನಗ ಬೊಕ ಆಯನ ಅಂಬೆನ ಭಸ್ಮಪುರ ತಿಕ್ಕಣ ಎಂಕ್ಲು ಅಪ ಗೊತ್ತಾಯ್ನ ಎಂಕ್ಲು ಪಾತಾಳೋ ಬೈದ ಅಂದು
ದೈ ದೈ ಆತ ಒಟ್ಟಾರೆ ಹಾಂ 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 ಆತ
ಬೊಕ ಆ
ಅಡೆ ಮುಟ್ಲ ಒಕ್ಕೊಂದು ಪೋಪುಣ್ಣಿ
ಒಕ್ಕೊಂಬೋಯ್ನೆ
ಎತ್ತು ಏ
ಪೋತುಣ್ಣಿ ಅಂಗಿ ಪೋತುಣ್ಣಿ ಸೀದಾ ಪೋತುಣ್ಣಿ ಆನ ಮನೆ ಬೆಂಟು
ಹೋಯ್ನು ಒಕ್ಕೊಂದು
ಒಳ್ಳೆ ವಿದ್ಯುನ್ ಮನೆ ತಿಕ್ಕುದು
ಅಂದ ಮಾರೇರೆ ಎಂಕ್ ಬೊಕ ಅಲ್ಪ ಎರಡನ ಕೇಂಡ
ಮದ್ಮೆದ ಕಜ್ಜಿ ತಿಕ್ಕಂಡು ವಿದ್ಯುನ್ಮಾನ
ಅದು
ಅಲ್ಪ ಪೂರ ಬರೆದು ಪಾಡ್ದಿತ್ತೇರು ಇದು ಪಾತಾಳ ಇಲ್ಲಿಗೆ ಬರಬೇಕಾದರೆ ಅಪ್ಪನೇ ಬೇಕು ಬೊಕ ಅಲ್ಪ ಬಿರಾತು
ಅಯ್ಯೋ
ಆಯ್ತು ಬುಕ್ಕ ಯಾನ್ ಪಿರವತ್ತೇನೆ ಅಪ್ಪನೇ ಬೇಕು ಅಂದಿರತ್ತೆ ಅಂತ ಅಮ್ಮೇರಲ್ಲಿ ಬುಕ್ಕ
ಅಪ್ಪನೇ ಬಂದ ಅಮ್ಮೆ ಬೋರ್ಡು ಒಂದು ಹತ್ತು ಮಾರ್ಯ ಅನುಮತಿ ಬೋರ್ಡು ಅಂಚ ಆಯ ಬೇಲೆ ಮಲ್ತ ಅಂಚ ಲೆಪ್ಪುಜೇರು ಕೆಲವು
ಒಬ್ಬ
ಬುಕ್ಕ ಎಂಕಲ ಬಜ್ಜೆ ಇದೆ ಪೇರೆ ಉಂಡ ಒಂಜಿ ಕಂಗ ಬೇರೆ ಬರ್ತಂಡ ಬುಕ್ಕ ಬುಕ್ಕೋರೇನು ತೋಟದ ಅಪೆತ ಕಂಗಡಿ ಜಪ್ಪುಂಡು
ಹಾಂ ಅವೆಂಚ
ಕಂಗಡ್ದು ಕಂಗು ಕಂಗಡ್ದು ಕಂಗು
ಒಂಜಿ ಒಂಜಿ ಪಗರಂ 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 ಮಂಗೇರ್ಲೆಗತ್ತ ಮಂಗೇನೆ
ಮಂಗೇರ್ಲೆಕ್ಕ
ಹೇ ಮಂಗೇನತ್ತು
ಮಂಗಾಗ ನಾಚಿಗೆ ಅವು ಬೇರೆ ಕಂಗಡಿ ಬೋಪುಂಡು ಆತು ಅಂಚ ಅಂಚನೆ ಬೊಂಡೊಡ್ದಿಂಚ ಹೋಯ್ತು ವಾಡ್ನ ಎಂಡೇಲು ಮಾ
ಆ ನಮನೆ ಆ ನಮನೆ ಗೊತ್ತುಂಡಿ ತಬಗ ತಾರೈ ದೆತ್ತಣ್ಣ ಅಂಚನೆ ತಾರೈ ದೆತ್ತಣ್ಣ ದಾಲ ಆ ತೆಂಡೆಲು ಎಲ್ಲಿ ಆ ಬಿತ್ತು ಬುರ ಕಡೆಗೆ ತಾರೆದ ಪೂನ್ಲ ದೆಪ್ಪುಣ್ಣೆ ಅಂಚ
ಅತ ಅಂಚ ಉಂಟು ಅವು ಕೆಲವು ದೆಪ್ಪು ಅತ್ತೆ ಕೆಲವು ಚಿರಿ ಬೋರ್ಡ್ ಮನ್ಪೇರು
ಬುಕ್ಕ
ಪನ್ಪೆರತೆ ಐಕ್
ಐಕ್ ತಿರಿದೆಪ್ಪುಣೆ ಬೊಕ ಆಟೆಡೊಂಜಿ ದಿನಕ್ಕು ಮಾತ ಉದ್ಘಾಟನೆ ಅಲ್ಪೆರೆ ಕೊಂಬು ಬೋರ್ಡ್ ಬನ್ಪೇರು ಐಕ್ ದೆಪ್ಪುಣೆ ಅಂಚ ಈರ್ ಬೊಕ
ಉದ್ಘಾಟನೆ ಐಕ್
ಎಂತಪ್ಪ
ಕೆಲವು ಜನಕ್ಕೂ ಸರ್ಪ ಸುತ್ತು ಅಂಡ ತೆಂಡೇಲು ಉರ್ದುದು ಪೂಜೆರೆ ಬೋಡಾಪುಂಡು ಐಕ್ ತೆಂಡೇಲ್ ದೆಪ್ಪು ಕೆಲ ಅಂಚತ್ತೆ ಕೆಲವು ತೆಂಡೇಲ್ ದೆಪ್ಪುನೆ ಬೊಕ ಬೊಂಡ ಬರೋದು ಮನ್ಪೇರು ಕೆಲವು ಜನಕ್ಕೆ ಬೊಂಡ ದೆಪ್ಪುನೆ
ಪೂಜಾರ ಊರ ಏರಿ ಏರಿಗೆ ಈ ಎಂಕದ ನೋಡಿ. ಹಾ ಚೆಂಡೆಲ್ಲ ಹಾ
ಏರ್ಲ ಪಂಚಜರಿಗೆ ಪಕ್ಕ ಸೋಡ್ದು ಜಿನ ಪೂರ ತಾರೆನೆ ಕರ್ತದ.
ಆ ಬೇಲೆಡ ಆತು ಸರ್ಲಿ ಅಂಚ ಎಂಕ್ಲಿ ಏಪಳ ಅಂಚೆನೆ
ಮಾತ. ಹ್ಮ್ ಆ
ಹಾ
ಬೇಲೆ ಓಲ್ತಿ
ಏತ್ ಬೋಡು ಮಾತ ಎಂಕಲ್ನ ಬೇಲೆ ಉಂಡು
ಕಿರ್ಪೆ ಮಾರೆ.
ಸರಿ ಪಂಡ್ರೋನು ಮಾರೆ ಆಣ ಮಾರೆ ಒಂಜಿ ನೂದು ಬೇಲೆ ಆವಡ್ ನಮ್ಮ ನೂದು ಆಪುನಡೆ ಮುಟ್ಟ ಒಂಜಿ ಒರಿಪಾಡ್ರಲ್ಲ.
ಏತ್ ಬೋಡು ಆತ್ ಬೇಲೆ ಉಂಡು ಎಂಕಲ್ನ ಏತ್ ಇಟ್ಲ ಉಂಡು ನಮ್ಮ ಏತ್ ಬೇಲೆ ಬೋಡ್ನಲ್ಲ ಉಂಡು ಬೊಕ ಇರದಲ್ಲ ಬೇತೆಗೆಂಡ ಮೇರೆ
ಹಾ ಹಾ ಉಂಡು ಎಂಕದಾಲ ಕೇಂದ್ರ ಎಂಕ್ ಅಂಚೆನೆ ಕೇಂದ್ರ.
ಆ ಎಂತ ಎಂಕ್ಲು ಹೋಗ್ ಬೋಡು ಬೇಲೆ ಮಲ್ಪ
ಹಾ ಅಂಚ
ಸರಿ
ಆ ಈರೆಗ್ ಗುರಿ ದೆಪ್ಪೋಡ ಈರೆ
ಆ
ಏರಿಗೆ ನೀ ನನ್ ಕೇರುವೆ. ಹಾ ಹಾ
ಅಂಚತ್ತಿ ಆ ಗುರಿ
ತಾರೆಗ್ ತಾರೆಗ್
ತಾರೆಗೆ.
ದೆಪ್ಪೋಡ
ಬಾರೆಗ್ ಕಂಗಗ್
ಹಾ
ತಾರೆಗ್ ಗಂಗಗ್ ಬಾರೆಗ್ ಗುರಿ ದೆಪ್ಪೋಡ ಕಣಕ್ ಮಲ್ಪೋಡ ಆ ಐಡ್ದು ಬೊಕ್ಕ ಎಂಚಿನ ಬೋಡು ಬೆಂದಿರು ಕಾಯ್ಪೋಡ ಅವುಲ ಮಲ್ಪ ಎಂಕ್ಲ ನೆಲ ಒಚ್ಚೋಡ ಕಟ್ಟೋಡ ಆ ಅಂಚ ಕಲ್ಲು ತುಂಬೋಡ ಕಲ್ಲು ಗಡ್ಪೋಡ ಮಾತ ಆ ಕುಟ್ಟಿ ಕಲ್ಲು ವಾಡೋಡ ಅತ್ತೆ ಕಲ್ಲಿಗೆ ಕುಟ್ಟಿ ವಾಡೋಡ
ಹಾ ಗುರಿದಪ್ಪಡ ಮಲ್ಪಡ ಹಾ ಕಾಯ್ಪೋಡ ಹಾ ಬೆಂದ್ರ ಕಟ್ಟೋಡ ಕಟ್ಟೋಡ ಹಾ ಬೆಂದ್ರ ಜರಿಪೋಡ ತುಂಬೋಡ ಹಾ ಮಾತಲ್ಲ ಎಂಕ್ಲೆಗ್ ಇಂಚಿನ ಛೇ ಈ ಒಯ್ನೊಯ್ನ ವೈಕೊಯ್ಕ ಪಾಡೋಚ ವೈಕೈಕ ಪಾಡು ಕಲ್ಲಿಗೆ ಕುಟ್ಟಿ ವಾಡ್ನ ಕುಟ್ಟಿಗೆ ಕಲ್ಲು ವಾಡ್ನ ಅಂಚ ಅಂಚತ್ತು ಆಂಡತ್ತೆ ಅಂಚೈತೆ ಇನಿ ದಾದಾಲ್ಕ ಅಂದಾಜು ಆಪುಜಿ ಮಾರೆ ಇನ್
ಕಡಿಮೆ ಅಂಚ ಕುಟ್ಟಿ ವಾಡು ಅಂಚ ಆ ಆ ಆಮೇಲೆ ಇನ್ನಿತ್ತೆ ಎಂತು ನಮ್ಮತ್ತೆ ಮುರಂಡ ರಡ್ಡು ದಿನ ಆಯ್ಜತ್ತೆ ನಾನು ಒಂಜಿ ಪೋಯಿ ನಮ್ಮ ಎಲ್ಲರದು ಕಲ್ಲು ಬೆನೋಡ್ಚ ಅಂಚ
ಅಂದು ಅವು ಆಂಡತ್ತ ಮಾರೆ ಬೆನುಡು ಮಾರೆ ಒಕ್ಕಡೆ ಇಲ್ಲಲ್ ಕುಲ್ಲುದು ದಾಲ ಉಂಟ್ಲು ಓ ಪೇಂಟೆಗೆ ದಾಲ ಏರ್ನಲ್ಲ ಮಲ್ಲಕ್ಕಲ್ನ ಇಲ್ಲಡೆ ಪೋಪುನು ಪೋಪುನು
ಆ ಬೇಲೆ ನಾಡಂಬ ಕೇಣೊಂದು ಕೇಣೊಂದು ಇರ ಬರಡ
ಓಹೋ
ಏರಲ್ಲ ಬೇಲೆ ಪಂಡೆರ್ನ
ಇರ್ನಿಲ್ಲಡೆ ಎಲ್ಲ ಇರ್ನಿಲ್ಲಡೆ ಅರ್ಪ ಸಂಪಾಜೆ
ಬೋರ್ಚು ಮಾರೆ ಬೋರ್ಚು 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 ಬೋರ್ಚು
ಒಂದು
ಇಲ್ಲ ಸಂಪಾಜೆ ಅಲ್ಪ ಸಂಪಾಜೆ
ಬೋರ್ಚು ಬೋರ್ಚಿ ಬೋಲ
ಇರ್ನ ಗಾಡಿ ಗಾಡಿ ದೆಕ್ಕರ
ಬೋರ್ಚು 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 ಬೋರ್ಚು
ಬರ್ಚ
ಬೋರ್ಡ್ ಪನ್ನೆ ಸಯ್ಯರ್ ಬೊಡ್ಚಿ ಅಪಂಡ ನಮ್ಮ ಪೋಯ್ ಮಾರೆ ಆರು
ಬೋರ್ಚು. ಹಾ.
ಇರ್ನಾಡೆ ಅಲ್ಪ ಬರಡ
ಇರ್ನಡೆ ಬರ ಚೆಂಡೆ ಚೆಂಡೆದ ಬಲ್ ಬರ್ತಾರ ಬರಡ
ಅಂದ ಇರ್ನಿಲ್ಲಡೆ ಎರಡ ಹಾ ಗಾಡಿ ದಿಕ್ಕೇರೆ ಬೊಡ್ಚಿ ಇರ್ನಿಲ್ಲಡೆ ಬೊಡ್ಚಿ ಅಪ್ಪ ದಾದ ಅನ್ಕೊಂಡಿತ್ತೆ ಆ ಏರೆಗ್ಲ ಹ್ಮ್
ಬರಡ ಸಯ್ಯರ ಪಣ ಮಕ್ಕಳಿಗೆ ಏರೆಗ್ಲ ಆಪುಜಿ ಸಯ್ಯರ್ ಬೊಡ್ಚಿ ತೂಕ ಏರಲ್ಲ ಮಲ್ಲಕ್ಲು ಪೇಂಟೆ ಡಿಪ್ಪೇರಿ ಪೋಯ್ ನಮ್ಮ ನಾಡು ಒಂದು ಪೋಯ್.
ಅಂದ್ ಏರನ್ನ ಪೇಂಟೆಗೆ ಬೊಂಡನಂತೆ ಹೆಚ್ಚ.
ದೈನಿಲಿಕೆ ಪಚ್ಚದ ಸಿರಿಯೇ ಮರನಿಲಿಕೆ ಪಕ್ಕಿದ ಸೊರನೆ ದೈನಿಲಿಕೆ ಪಚ್ಚದ ಬರ ಪಕ್ಕಿದ ಸೊರನೆ ಊರರ್ಮೆ ಬೆಳ್ಳಿದ ಪರ್ಬ ತೂಲೆಣ್ಣ ಹೊರ ತೂಲೆಣ್ಣ ಊರೊಮ್ಮೆ ಬೆಳ್ಳಿದ ಪರ್ಬ ತೂಲೆಣ್ಣ ಹೊರ ತೂಲೆಣ್ಣ.